ಹೋಳಿಗೆ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಹಬ್ಬ ಹರಿದಿನಗಳು ಬೇಡವೇ ಬೇಡ. ನಿಮಗ್ ಬೇಕಾದಾಗ ವಿವಿಧ ಬಗೆಯ ಹೋಳಿಗೆಗಳನ್ನ ಸವಿಯೋದಕ್ಕೆ ಆಸೆ ಇದೆಯಾ? ಹಾಗಾದ್ರೆ Shilpa holige ಮನೆಗೆ ನೀವೊಮ್ಮೆ ಭೇಟಿ ಕೊಡ್ಲೇಬೇಕು. ಇಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ಬಗೆಯ ಹೋಳಿಗೆ ಗ್ರಾಹಕರಿಗೆ ರುಚಿ ರುಚಿಯಾಗಿ ಸ್ಥಳದಲ್ಲೇ ಬಿಸಿ ಬಿಸಿಯಾದ ವಿವಿಧ ಬಗೆಯ ಹೋಳಿಗೆಗಳನ್ನ ಇಲ್ಲಿ ಮಾಡಿಕೊಡಲಾಗುತ್ತೆ. ಬಾಯಲ್ಲಿ ನೀರೂರಿಸುವ ಬಿಸಿ ಬಿಸಿಯಾದ ಬೇಳೆ ಹೋಳಿಗೆಯನ್ನ ಸವಿದು ಇತರೆ ವಿವಿಧ ಬಗೆಯ ಹೋಳಿಗೆಗಳನ್ನು ಕೂಡ ಸವಿಯೋದಕ್ಕೆ ಬಿಸಿಗೆ ತಕ್ಕ ಸಕ್ಕರೆಯ ರುಚಿ ರುಚಿಯು ನಾಲಿಗೆಗೆ ಮುದ ನೀಡುತ್ತೆ. ಇನ್ನು ಮನಸ್ಸು ಕಾತರಿಸುತ್ತೆ. ಒಮ್ಮೆ ಸವಿದ್ರೆ ಮತ್ತೊಮ್ಮೆ ಸವಿಯೋದಕ್ಕೆ ಹುಡ್ಕೊಂಡು ಬರಬೇಕು ಇಲ್ಲಿಗೆ ಅನ್ಸತ್ತೆ. ರಜಾ ದಿನವಾದ ಶನಿವಾರ ಮತ್ತು ಭಾನುವಾರವಂತೂ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೋಳಿಗೆಯನ್ನ ಸವಿತಾರೆ. ಇನ್ನು ಹೋಳಿಗೆ ಮನೆಯಲ್ಲಿ ಬೇಳೆ ಹೋಳಿಗೆ ಮತ್ತು ತೆಂಗಿನಕಾಯಿ ಹೋಳಿಗೆಗೆ ಹೆಚ್ಚಿನ ಬೇಡಿಕೆ ಕೂಡ ಇದೆ. ಈ ಹೋಳಿಗೆ ಮನೆಯಲ್ಲಿ ವಿವಿಧ ಬಗೆಯ ಹೋಳಿಗೆಗಳು ಕೂಡ ಸಿಗತ್ತೆ. ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ ಅಂಜೂರ ಹೋಳಿಗೆ, ಡ್ರೈ ಫ್ರೂಟ್ ಹೋಳಿಗೆ, ಬಾದಾಮಿ ಹೋಳಿಗೆ, ಚಾಕ್ಲೇಟ್ ಹೋಳಿಗೆ, ಫಿಫ್ಟಿ ಫಿಫ್ಟಿ ಹೋಳಿಗೆ, ಕೋವಾ ಹೋಳಿಗೆ, ಸಕ್ಕರೆ ತುಪ್ಪದ ಹೋಳಿಗೆ, ಗುಲ್ಕನ್, ಶೇಂಗಾ, ಶುಗರ್ ಫ್ರೀ ಹೋಳಿಗೆ, ಪೈನಾಪಲ್, ಕ್ಯಾರೆಟ್, ಖರ್ಜೂರ, ಒಣಕೊಬ್ಬರಿ, ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಬಿಳಿ ಕಡಲೆ ಬೇಳೆ ಹೋಳಿಗೆ, ಮಾವು ಹೋಳಿಗೆ, ಹಲಸು, ಪೇಣಿ ಮತ್ತು ಚಿರೋಟಿ, ಇನ್ನು ಮುಂತಾದ ಹಲವು ಬಗೆಯ ಹೋಳಿಗೆಗಳು ಈ ಮಳಿಗೆಯಲ್ಲಿ ದೊರೆಯುತ್ತೆ. ಜೊತೆಗೆ ಕುರುಕು ತಿಂಡಿಗೆ ಹೆಸರುವಾಸಿಯಾಗಿದೆ ಕೂಡ ಈ ಮಳಿಗೆ. ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕಡಲೆ ಬೀಜ, ಖಾರದ ಹೆಸರುಬೇಳೆ, ಮಿಕ್ಸ್ಚರ್, ಬೆಣ್ಣೆ ಬಿಸ್ಕೆಟ್, ಖಾರದ ಬಿಸ್ಕೆಟ್, ಮಸಾಲ ಹಪ್ಪಳ, ಪುರಿ ಉಂಡೆ, ಕಡಲೆ ಉಂಡೆ, ಎಳ್ಳುಂಡೆ, ಸಕ್ಕರೆಯಿಂದ ತಯಾರಿಸಲ್ಪಟ್ಟ ಮಿಠಾಯಿಗಳು ಈ ಮಳಿಗೆಯಲ್ಲಿ ಲಭ್ಯ ಇರುತ್ತೆ. ಇನ್ನು ಮಳಿಗೆಯ ಸಂಸ್ಥಾಪಕರಾದಂತಹ ಸತೀಶ್ ಅವರು ಮಾತನಾಡಿದ್ದು ಹೀಗೆ: ನಮ್ಮದು ಎರಡು ಮಳಿಗೆಗಳಿದ್ದು ಇದನ್ನ ಪ್ರಾರಂಭಿಸಿ ಮೂರು ತಿಂಗಳಾಗಿದೆ ಎಂದರು. ಹೆಚ್ಚಿನ ಗ್ರಾಹಕರು ಬಂದು ಹೋಳಿಗೆಯನ್ನ ಸವಿದು ಉತ್ತಮ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ ಎಂದರು.
ನಮ್ಮಲ್ಲಿ ಎಲ್ಲ ವೆರೈಟಿ ಸಿಗುತ್ತೆ ಮೇಡಮ್.
ಹ್ಮ್
ಈಗ ಕೆಲವು ಕಡೆ ಆದರೆ ಒಂದು ಎರಡು ವೆರೈಟಿ ಮಾಡ್ತಾರೆ, ನಮ್ಮಲ್ಲಿ ಎಲ್ಲ ವೆರೈಟಿ ಸಿಗುತ್ತೆ.
ಹ್ಮ್ ಹ್ಮ್
ಡ್ರೈ ಫ್ರೂಟ್ಸ್ ಇದೆ, ಅಂಜೂರ ಇದೆ, ಬಾದಾಮಿ ಇದೆ, ಚಾಕ್ಲೇಟ್ ಇದೆ, ಫಿಫ್ಟಿ ಫಿಫ್ಟಿ ಇದೆ.
ಹ್ಮ್ ಹ್ಮ್
ಫಿಫ್ಟಿ ಫಿಫ್ಟಿ ಅಂದರೆ ಅರ್ಧ ಖರ್ಜೂರ ಅರ್ಧ ಬಾದಾಮಿ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಗುಲ್ಕನ್ನು, ಶೇಂಗಾ, ಈ ಥರ ಒಂದು ಇಪ್ಪತ್ತು ವೆರೈಟಿ ಇದೆ.
ಹ್ಮ್ ಹ್ಮ್
ಬೇರೆ ಕಡೆ ಏನು ಮಾಡ್ತಾರೆ, ಎರಡು ವೆರೈಟಿ ಇದೆ.
ಹ್ಮ್ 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 ಸರ್, ಈಗ ಕೆಲವು ಕಡೆ ಏನು ಮಾಡ್ತಾರೆ ಅಂದರೆ ಫುಡ್ ಟೇಸ್ಟ್ ಬರಬೇಕು ಅಂತ ಹೇಳ್ಬಿಟ್ಟು ಈಗ ಹೋಟೆಲ್ಸಲ್ಲೆಲ್ಲ ಅಜಿನೋಮೋಟೋ ಅಂತ ಯೂಸ್ ಮಾಡ್ತಾರೆ.
ನಮ್ಮಲ್ಲಿ ಸಿಗುತ್ತೆ, ಎಲ್ಲ ಚೆನ್ನಾಗಿ ಸಿಗುತ್ತೆ. ಹ್ಞೂ ಹೌದು ಹೌದು ಹೌದು.
ಸೊ ನಿಮ್ಮಲ್ಲಿ ಆ ಥರ ಯೂಸ್ ಮಾಡಲ್ಲ ಅಂತ ಭಾವಿಸ್ತೀನಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಕಲಬೆರಕೆ ತುಂಬ ಆಗ್ತಾ ಇದೆ.
ಹ್ಞೂ ಹೌದೌದು
ಯಾವ್ದು ತಿನ್ನಬೇಕು ಬಿಡಬೇಕು ಅಂತ ಜನಕ್ಕೆ ಗೊಂದಲ ಆಗ್ತದೆ, because oil ಆಗಿರ್ಬೋದು.
ಹೌದು ಹೌದೌದು.
ಸೊ ನಿಮ್ಮಲ್ಲಿ ಯಾವ ರೀತಿಯಾದಂತಹ ಪರಿಶುದ್ಧವಾದ ಎಣ್ಣೆ ಆಗಿರ್ಬೋದು ಯೂಸ್ ಮಾಡಿ ಪ್ರಿಪೇರ್ ಮಾಡ್ತೀರಾ?
ನಾವು ಎಲ್ಲ ಒಳ್ಳೆ ಚೆನ್ನಾಗಿರೋದೇ ಮಾಡ್ತೀವಿ. ಯಾವುದು ಆ ಥರ ಬೇರೆ ಯಾವುದು ಆಯಿಲ್ ಇಲ್ಲ.
ಹ್ಮ್
ನಂದಿನಿ ತುಪ್ಪ, ಗೀ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಣ್ಣೆಯಲ್ಲಿ ಸನ್ ಪ್ಯೂರು ಆ ಥರ ಬ್ರ್ಯಾಂಡೆಡ್ ಯೂಸ್ ಮಾಡೋದು ಮೇಡಮ್.
ಹ್ಮ್
ಹಾಂ,
ಓಕೆ, ನಿಮ್ಮಲ್ಲಿ ತುಂಬ ಸ್ಪೆಷಲ್ ಫುಡ್ ಅಂದ್ರೆ ಯಾವುದು ಮತ್ತೆ ಎಲ್ಲರೂ ತುಂಬ ತಗೊಂಡು ಹೋಗುವಂಥದ್ದು ಯಾವುದು?
ತೊಗೊಂಡೋಗೋದಂದರೆ ಮಾಮೂಲಿಯಾಗಿ ಕಾಯಿ ಕೊಕೊನಟ್ ಒಬ್ಬಟ್ಟಿರುತ್ತೆ, ಆಮೇಲೆ ಬೇಳೆದಿರುತ್ತೆ.
ಹ್ಮ್
ಅದು ಬಿಟ್ಟು ಸ್ಪೆಷಲ್ ಅಂದರೆ ಡ್ರೈ ಫ್ರೂಟ್ಸು ಅಂಜೂರ ಇರುತ್ತೆ.
ಹ್ಮ್ ಹ್ಮ್
ಸ್ಪೆಷಲ್ ಡ್ರೈ ಫ್ರೂಟ್ಸ್ ಚೆನ್ನಾಗಿ ತೊಗೊಳ್ತಾರೆ. ಆಮೇಲೆ ಫಿಫ್ಟಿ ಫಿಫ್ಟಿ ಅರ್ಧ ಖರ್ಜೂರ ಅರ್ಧ ಬಾದಾಮಿ ಬರುತ್ತೆ, ಚಾಕ್ಲೇಟ್ ಇದೆ, ಈ ಥರದ್ದು.
ಹ್ಮ್ ಆಮೇಲೆ ಈಗ ಏನಂದ್ರೆ ಹೋಳಿಗೆ ಬೇಕಂದ್ರೆ ನಮಗೆ ತ್ರೀ ಟು ಫೋರ್ ವೆರೈಟೀಸ್ ನನಗೆ ಗೊತ್ತು, ಬಟ್ ನಿಮ್ಮಲ್ಲಿ ತುಂಬಾ ವೆರೈಟೀಸ್ ಹೋಳಿಗೆ ಇದೆ ಅಂತ ಕೇಳ್ಪಟ್ಟೆ.
ಹ್ಞೂ ಹೌದು ಹೌದೌದು ಹೌದು ಹೌದು.
ಸೊ ಯಾವ್ದ್ಯಾವ್ದಿದೆ ಎಕ್ಸ್ಪ್ಲೈನ್ ಮಾಡಿ.
ಅದೇ ಅಂಜೂರ, ಡ್ರೈ ಫ್ರೂಟ್ಸು, ಬಾದಾಮಿ, ಚಾಕ್ಲೇಟು, ಫಿಫ್ಟಿ ಫಿಫ್ಟಿ, ಕೋವಾ ಇದೆ, ಆಮೇಲೆ ಗುಲ್ಕನ್ ಇದೆ, ಶೇಂಗಾ ಇದೆ, ಆಮೇಲೆ ಖರ್ಜೂರ ಇದೆ, ಆಮೇಲೆ ಕ್ಯಾರೆಟ್ ಇದೆ, ಕಡಲೆಬೇಳೆ, ತೊಗರಿಬೇಳೆ.
ಹ್ಮ್ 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 ಹ್ಮ್
ಅದು ಜನ ಜನ ಇಷ್ಟಪಡ್ತಾರೆ ಕಾಯಿ ಒಬ್ಬಟ್ಟು ಮತ್ತು ಮಾಮೂಲಿ ಬೇಳೆ, ಆಮೇಲೆ ಜಾಸ್ತಿ ಯೂಸ್ ಮಾಡ್ತಾರೆ.
ತುಂಬಾ ಯಾವ ಜನ ಇಷ್ಟಪಟ್ಟು ತಗೊಂಡು ಹೋಗ್ತಾರೆ ಹೋಳಿಗೆ? ಹ್ಮ್ ಬೇಡ ಒಬ್ಬಟ್ಟು ಅದೇ ಜಾಸ್ತಿ.
ಆಮೇಲೆ ಡ್ರೈ ಫ್ರೂಟ್ಸಲ್ಲಿ ಯೂಸ್ ಮಾಡ್ತಾರೆ, ಡ್ರೈ ಫ್ರೂಟ್ಸು, ಆಮೇಲೆ ಬಾದಾಮಿ, ಬಾದಾಮಿ ಚೆನ್ನಾಗಿ ಹೋಗುತ್ತೆ ಮೇಡಮ್.
ಓಕೆ, ಈಗ ಪ್ರಿಸರ್ವೇಟಿವ್ಸ್ ಅನ್ ಅನ್ನುವಂಥದ್ದು ಈ ಥರ ಫಾಸ್ಟ್ ಫುಡ್ಸ್ ಅಲ್ಲಿ ತುಂಬಾ ಯೂಸ್ ಮಾಡ್ತಾರೆ. ಸೊ ಅದರಿಂದ ಎಫೆಕ್ಟ್ ಆಗುತ್ತೆ ಅಂತಲೂ ಕೂಡ ನಾವು ನಮಗೆ ಗೊತ್ತಿದೆ. ಸೊ ನಿಮ್ಮಲ್ಲಿ ಹೇಗೆ ಸರ್ ಅದನ್ನ ಶೇಖರಣೆ ಮಾಡಲಿಕ್ಕೆ ಹೇಗೆ ಶೇಖರಣೆ ಮಾಡಿರ್ತೀರಾ?
ಲೈವಾಗಿ ಮಾಡಿಕೊಡ್ತೀವಿ ಮೇಡಮ್ ನಾವು.
ಓಕೆ, ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ.
ಶೇಖರಣೆ ಏನು ಮಾಡೋದಿಲ್ಲ, ಫ್ರೆಶ್ ಫ್ರೆಶ್ಶಾಗಿ ಲೈವಾಗಿ ಮಾಡಿಕೊಡ್ತೀವಿ.
ಓಕೆ,
ಜನಗಳ ಎದುರುಗಡೆನೇ ಲೈವಾಗಿ ಮಾಡಿಕೊಡ್ತೀವಿ. ಮಾಡಿ ಪ್ರಿಪೇರ್ ಮಾಡಿ ಇಡಲ್ಲ ನಾವು.
ಹ್ಮ್
ಏನು ಆರ್ಡ್ರ್ ತೊಗೊತೀವಿ ಅದನ್ನು ಲೈವಾಗಿ ಮಾಡಿಕೊಡ್ತೀವಿ.
ಜನಗಳ ರೆಸ್ಪಾನ್ಸ್ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ, ಇಲ್ಲಿ ಬಂದು ತುಂಬ ಚೆನ್ನಾಗಿದೆ.
ಮಳಿಗೆಯ ಮ್ಯಾನೇಜರ್ ಗುರುರಾಜ್ ಮಾತನಾಡಿ, ಪ್ರತಿದಿನ ಬೆಳಗ್ಗೆಯಿಂದ ಸಂಜೆಯವರೆಗೂ ಕೂಡ ಮಳಿಗೆಯು ತೆರೆದಿದ್ದು, ಬರುವ ಗ್ರಾಹಕರಿಗೆ ಅವರು ಉತ್ತಮ ಪದಾರ್ಥಗಳನ್ನ ಬಳಸಿ ಬಿಸಿ ಬಿಸಿಯಾಗಿ ಹೋಳಿಗೆಯನ್ನ ಮಾಡಿಕೊಡಲಾಗುತ್ತೆ. ನಮ್ಮಲ್ಲಿ ಹೋಳಿಗೆ ತಯಾರಿಸುವ ಬಾಣಸಿಗರು ಕೈಗೆ ಗ್ಲೌಸ್ ಹಾಗೂ ತಲೆಗೆ ಹೇರ್ ಕ್ಯಾಪ್ ಅನ್ನ ಧರಿಸಿ ಹೋಳಿಗೆಯನ್ನ ತಯಾರಿಸ್ತಾರೆ ಹಾಗೂ ತಯಾರಿಸುವ ಜಾಗವನ್ನ ಬಹಳ ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳಲಾಗ್ತದೆ. ಹಬ್ಬ ಹರಿದಿನಗಳಲ್ಲಿ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಳಿಗೆಯನ್ನ ಖರೀದಿಸ್ತಾ ಇದ್ದು, ಮದುವೆ ಹಾಗೂ ಇತರೆ ಸಮಾರಂಭಗಳಿಗೆ ಆರ್ಡರ್ಗಳನ್ನ ಮಾಡ್ತಿದ್ದಾರೆ ಎಂದರು. ಇನ್ನು ಇಲ್ಲಿ ಬಂದಂತಹ ಗ್ರಾಹಕರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗೆ.
ನನ್ನ ಹೆಸರು ಪವಿತ್ರ, ನಾನು ಇಲ್ಲೇ ಇರೋದು.
Maybe a kilometer away. So ಇಲ್ಲಿ ಚೆನ್ನಾಗಿದೆ. Second time I'm coming here. So taste is really good. And yeah, holige to there are n number of varieties available. So I have tried ಇದು ಕಾಯಿ ಒಬ್ಬಟ್ಟು. It's really nice. So today I've come to try ಬೇಳೆ ಒಬ್ಬಟ್ಟು.
ಓಕೆ, ಇಲ್ಲಿ ತುಂಬಾ ವೆರೈಟೀಸ್, ಟ್ವೆಂಟಿ ಫೋರ್ಗೂ ಜಾಸ್ತಿ ವೆರೈಟೀಸ್ ಇದೆ ಅಂತ ಹೇಳ್ತಾರೆ.
ಸೊ ಹೌದು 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 ಹೌದು
ಸೊ ನಿಮಗೆ ತುಂಬಾ ಸ್ಪೆಷಲ್ ಅನ್ಸುತ್ತೆ ಅದು? ಕಾಯಿ ಒಬ್ಬಟ್ಟು is normal and
Normal, yeah. I think I am waiting to try the rest of them. So ನೋಡೋಣ, ಇವತ್ತು ಬೇಳೆ ಒಬ್ಬಟ್ಟು ತೊಗೊಂಡೋಗೋಣ ಅಂತ ಇದ್ದೀನಿ. Yeah
okay, ಇನ್ನೊಂದು ಏನಂದ್ರೆ ಪ್ರೈಸ್ ವರ್ತ್ ಅಂತ ಅನ್ಸತ್ತಾ? Because ಬೇರೆ ಕಡೆ ಕಂಪೇರ್ ಮಾಡಿದಾಗ.
yeah very much, very much worth ಅನ್ನಿಸ್ತು.
ಇನ್ನು ಹೈಜಿನಿಕ್ ಮೇನ್ ಆಗಿ ನೋಡೇ ನೋಡ್ತೀವಿ.
Yeah, hygiene also I think they are taking care of. When you get into the you know rest, I mean, whatever it is called as, ಚೆನ್ನಾಗಿದೆ. The ambience here is also nice. <laughs> To this location it is good. <laughs> Yeah, thank you.
Thank you so much. Daily ಬರ್ತೀರಾ ಇಲ್ಲಿಗೆ?
ಡೈಲಿ ತಿಂತಾಯಿರ್ತೀನಿ, ಡೈಲಿ ವೆರೈಟೀಸ್ ವೆರೈಟೀಸು.
ಏನೇನು ಏನೇನು ಟೇಸ್ಟ್ ಮಾಡ್ತೀರಾ?
ಎಲ್ಲ ಥರ ಟೇಸ್ಟ್ ಮಾಡಿದ್ದೀನಿ. ಅಂಜೂರ, ಬೇಳೆ, ಕಾಯಿ, ಗೋಡಂಬಿ, ಡ್ರೈ ಫ್ರೂಟ್ಸು ಎಲ್ಲ ಟೇಸ್ಟ್ ಮಾಡಿದ್ದೀನಿ.
ಏನು ತುಂಬ ಇಷ್ಟ ನಿಮಗೆ ಇಲ್ಲಿ?
ಡ್ರೈ ಫ್ರೂಟ್ಸ್ದು.
ಓಕೆ, ಏನು ಸ್ಪೆಷಲ್ ಅನ್ಸುತ್ತೆ? Because ಎಲ್ಲ ಕಡೆನೂ ಸಿಗುತ್ತೆ.
ಎಲ್ಲ ಕಡೆ ಈ ಥರ ಟೇಸ್ಟು ಎಲ್ಲೂ ಸಿಗೋಲ್ಲ. ಇದು ಭಾರಿ ಚೆನ್ನಾಗೈತೆ ಟೇಸ್ಟ್ ಇಲ್ಲಿ.
ಆಮೇಲೆ ಮೇಯ್ನಾಗಿ ರೇಟ್ ನಾವೆಲ್ಲ ಪ್ರೈಸ್ ವರ್ತ್ ಅನ್ಸುತ್ತೆ.
ರೈಟು ಎಲ್ಲ ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ಇಲ್ಲಿ ಪರವಾಗಿಲ್ಲ ರೈಟು. ಇಲ್ಲಿ ಚೆನ್ನಾಗೈತೆ, ಟೇಸ್ಟು ಚೆನ್ನಾಗೈತೆ, ಹಾಗೆ ಕ್ವಾಲಿಟಿನೂ ಕೊಡ್ತಾರೆ.
ದಿನಾ ಸಂಜೆ ವೇಳೆ ಈ ಮಳಿಗೆಗೆ ಬಂದು ಬಿಸಿ ಬಿಸಿಯಾದ ಖರ್ಜೂರ ಹೋಳಿಗೆ ಹಾಗೂ ಬೇಳೆ ಹೋಳಿಗೆಯನ್ನ ಸವಿತೇವೆ. ಅದು ಬಹಳ ರುಚಿಕರವಾಗಿರುತ್ತೆ. ಹಾಗೂ ಮಳಿಗೆಯಲ್ಲಿ ತುಂಬಾ ಸ್ವಚ್ಛತೆಯನ್ನ ಕಾಪಾಡಿಕೊಂಡಿದ್ದಾರೆ. ಇಲ್ಲಿ ಸವಿಯೋದಕ್ಕೆ ಬಹಳ ಇಷ್ಟಪಡ್ತೇವೆ ಎಂದು ಹರ್ಷವನ್ನ ವ್ಯಕ್ತಪಡಿಸಿದ್ರು.